Hi friends, welcome back to my channel. Friends, ಇವತ್ತು ನನ್ನದೇ ಆದ ಒಂದು ಶೈಲಿಯಲ್ಲಿ ಸ್ವರಚಿತವಾದ ಒಂದು ಸ್ಟೋರಿಯನ್ನು ನಿಮ್ಮ ಮುಂದೆ ನಾನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನೇ ಒಂದು ರಚನೆ ಮಾಡಿರುವಂಥ ಸ್ಟೋರಿ, ಯಾವುದೇ ಒಂದು ಕಾಪಿ ಮಾಡಿದ್ದಲ್ಲ ಎಲ್ಲೂ, ನಾನೇ ಒಂದು ನನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು. ಬನ್ನಿ ಹಾಗಿದ್ರೆ ಶುರು ಮಾಡೋಣ. ಹೇಗಿದೆ ಅಂತ ಆಮೇಲೆ ಹೇಳಿ ಫ್ರೆಂಡ್ಸ್. ಪೂರಾ ಸ್ಟೋರಿನ ನೋಡಿ, ಸ್ಕಿಪ್ ಮಾಡಬೇಡಿ, ನಿಮಗೆ ಅರ್ಥ ಆಗಲ್ಲ. ಒಂದೂರಲ್ಲಿ ಒಂದು ಸಣ್ಣ ಹಳ್ಳಿ, ಅಲ್ಲಿ ಒಂದು ತಾಯಿ ಮಗ ಇಬ್ಬರೇ ಇರ್ತಾರೆ. ಅಂದರೆ ಮಗ ಚಿಕ್ಕವನಿರುವಾಗಲೇ ಅವನಿಗೆ ತಂದೆ ತೀರ್ಕೊಂಡಿರ್ತಾರೆ. ತಾಯಿ ತನ್ನ ಮಗನ ಸಾಕಲಿಕ್ಕೆ ಅಂತ ತುಂಬ ಕಷ್ಟಪಟ್ಟು, ತುಂಬ ಬಡವರಿರ್ತಾರೆ, ತುಂಬ ಕಷ್ಟಪಟ್ಟು ಅವನನ್ನು ಬೆಳೆಸ್ತಾಳೆ. ಬೇರೆಯವರ ಮನೆ ತೋಟ ಗದ್ದೆಗಳಲ್ಲಿ ಕೆಲಸ ಮಾಡಿ, ಮನೆ ಕೆಲಸ ಮಾಡಿ, ಬೇರೆಯವ್ರ ಮನೆ ಕೆಲಸ ಮಾಡಿ, ಹೊಲ ತೋಟಗಳಲ್ಲೆಲ್ಲ ಕೆಲಸ ಮಾಡಿ ಅವನನ್ನು ಸಾಕ್ತಾಳೆ. ತುಂಬ ಕಷ್ಟ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾಳೆ ಅವ ಮಗನಿಗೋಸ್ಕರ. ಮಗನನ್ನು ಚೆನ್ನಾಗಿ ಬೆಳೆಸಬೇಕು, ಅವನಿಗೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ಅಂತ ಅವಳು ತನ್ನ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ತನಗೆ, ಅವನಿಗಾಗಿ ತಾನು ಎಲ್ಲ ಕೆಲಸನೂ ಮಾಡಿ ಜೀವನ ಮಾಡ್ತಾ ಇರ್ತಾಳೆ. ಹೀಗೊಂದು ದಿನ ಅವರು ಹೀಗೆ ಅವನು ಹುಡುಗ, ಅವನ ಹೆಸರು ನಾನು ಒಂದು ರಮೇಶ್ ಅಂತ ಹೆಸರಿಟ್ಟಿದ್ದೀನಿ. ಅವನು ಹೀಗೆ ದೊಡ್ಡವನಾಗ್ತಾನೆ. ಸ್ಕೂಲಿಗೆ ಅವನನ್ನು ಸ್ಕೂಲಿಗೆ ಸೇರಿಸ್ತಾಳೆ. ಒಳ್ಳೆ ಒಂದು ವಿದ್ಯಾಭ್ಯಾಸವನ್ನು ಕೊಡಿಸ್ಲಿಕ್ಕೆ ಅಂತ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ತಾಳೆ. ಹೇಗೆ ಹೇಗೋ ಫೀಸನ್ನೆಲ್ಲ ತುಂಬ್ತಾಳೆ. ಮಗನಿಗೋಸ್ಕರ ಎಲ್ಲದನ್ನು ಅವಳು ಮಾಡಲಿಕ್ಕೆ ರೆಡಿ ಇರ್ತಾಳೆ. ಹೀಗೆ ಅಡ್ಮಿಷನ್ ಆಯಿತು, ಅವನು ಸ್ಕೂಲಿಗೆ ಹೋಗ್ತಾ ಇರ್ತಾನೆ. ತಾನೇ ಕರ್ಕೊಂಡು ಹೋಗೋದು ಬರೋದನ್ನು ಮಾಡ್ತಾಳೆ ಒಂದು ಸ್ವಲ್ಪ ದಿನ. ಆಮೇಲೆ ಅವನು ಸ್ಕೂಲಲ್ಲಿ ಎಲ್ಲರ ಮೆಚ್ಚಿನ ವಿದ್ಯಾರ್ಥಿ ಆಗ್ತಾನೆ. ತುಂಬ ಓದಲಿಕ್ಕೆ ತುಂಬ ಬ್ರಿಲಿಯಂಟ್ ಹುಡುಗ, ತುಂಬ ಹುಷಾರಿರ್ತಾನೆ ಓದಲಿಕ್ಕಂತೂ. ಎಲ್ಲದರಲ್ಲೂ ಅವನಿಗೆ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ, ಎಲ್ಲ ವಿಷಯ ಸಬ್ಜೆಕ್ಟ್ಗಳಲ್ಲೂ ತುಂಬ ಚೆನ್ನಾಗಿ ಅವನಿಗೆ ಮಾರ್ಕ್ಸ್ ಬರುತ್ತೆ. ಒಳ್ಳೆಯ ಸ್ಟೂಡೆಂಟಾಗಿ ಅವನು ಒಂದು ಸ್ಕೂಲಲ್ಲಿ ಮೆಚ್ಚಿನ, ಎಲ್ಲರ ಮೆಚ್ಚಿನ, ಟೀಚರ್ಸ್ಗೆಲ್ಲ ಮೆಚ್ಚಿನ ವಿದ್ಯಾರ್ಥಿ ಆಗ್ತಾನೆ. ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಅವನಿಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಹೀಗೆ 1ನೇ ಕ್ಲಾಸಿಂದ 7thವರೆಗಂತೂ ಅವನದು ಮುಗೀತು ಸ್ಕೂಲಲ್ಲಿ. ಆಮೇಲೆ ಹೈಸ್ಕೂಲ್ ಮೆಟ್ಲು ಹತ್ತುತ್ತಾನೆ. ಹೈಸ್ಕೂಲಲ್ಲೂ ಕೂಡ ಬ್ರೈಟ್ ಸ್ಟೂಡೆಂಟ್ ಅಂತಲೇ ಹೈಸ್ಕೂಲಲ್ಲೂ ತುಂಬ ಒಳ್ಳೆ ಮಾರ್ಕ್ಸ್ ತೊಗೊಂಡು ಎಲ್ಲರ ಮೆಚ್ಚಿನ, ಎಲ್ಲ ಶಿಕ್ಷಕರಿಗೂ ತುಂಬ ಮೆಚ್ಚಿನ ಸ್ಟೂಡೆಂಟ್ ಆಗ್ತಾನೆ ಇವನು. ತುಂಬ ಬ್ರೈಟ್ ಸ್ಟೂಡೆಂಟು, ಎಲ್ರಿಗೂ ಇವನು ಅಂದರೆ ಅಚ್ಚುಮೆಚ್ಚು. ಸ್ಪೋರ್ಟ್ಸಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಇವನು ಇದು ಮಾಡ್ತಾನೆ, ಅದರಲ್ಲೂ ಸಹ ಅವನು ತುಂಬ ಆ್ಯಕ್ಟಿವ್ ಇರ್ತಾನೆ. ಹಾಗೆ SSLC ಮುಗೀತು, ಒಂದು 10th ಮುಗೀತು, ಒಳ್ಳೆ ಮಾರ್ಕ್ಸಲ್ಲಿ ಪಾಸ್ ಆಗ್ತಾನೆ. ಅಂದರೆ ಫಸ್ಟ್ ರ್ಯಾಂಕ್ ಅಲ್ಲಿ ಬಂದು ಇದು ಮಾಡ್ತಾನೆ, ಮಾರ್ಕ್ಸ್ ತೊಗೊಳ್ತಾನೆ. ಸ್ಕೂಲಲ್ಲೆಲ್ಲ ತುಂಬ ಇವನಿಗೆ ಅಷ್ಟು ಹೆಮ್ಮೆ ಇವನು ಅಂದರೆ ಟೀಚರ್ಸ್ಗೆಲ್ಲ. ಮನೆಯಲ್ಲೂ ಅಮ್ಮ ತುಂಬ ಖುಷಿ ಪಡ್ತಾಳೆ, ತನ್ನ ಮಗ ಓದ್ಲಿಕ್ಕೆ ಹುಷಾರಿದ್ದಾನಲ್ಲ ಅಂತ ತುಂಬ ಖುಷಿಯಾಗಿರ್ತಾರೆ ಅವರು. ತುಂಬ ಇನ್ನೂ ಜಾಸ್ತಿ ಕಷ್ಟಪಟ್ಟು ಮಗನಿಗೋಸ್ಕರ ಅವರು ದುಡಿತಾರೆ. ಇನ್ನೂ ಜಾಸ್ತಿ ಮಗ ಓದಲಿ, ಮಗ ಚೆನ್ನಾಗಿ ಇರಬೇಕು ಅಂತ ಅವರದ್ದು ಒಂದೇ ಉದ್ದೇಶ ಆಗಿರುತ್ತೆ. ತಂದೆ ಇಲ್ಲ ಅನ್ನೋದು ಒಂದು ಕಮ್ಮಿಯನ್ನು ಅವರು ಇದೇ ಮಾಡಲ್ಲ.
ಮಗನಿಗೆ ಅಷ್ಟು. ಅವನು ಹೀಗೆ ದೊಡ್ಡವನಾಗ್ತಾನೆ. 10th ಮುಗೀತು. ಆಮೇಲೆ ಕಾಲೇಜ್ ಮೆಟ್ಲು ಹತ್ತಬೇಕಲ್ಲ, ಕಾಲೇಜಿಗೆ ಹೋಗಲಿಕ್ಕೆ ಫೀಸ್ ಇನ್ನೂ ಕಟ್ಟಬೇಕು. ಆದರೆ ಏನು ಮಾಡೋದು, ಅವನಿಗೆ ಸ್ಕಾಲರ್ಶಿಪ್ಪು ಬಂದಿರುತ್ತೆ. ಅದೆಲ್ಲ ಸೇರಿಸಿ ಅಮ್ಮನೂ ನೀನು ಎಷ್ಟು ಓದ್ತೀಯೋ ಓದು ಅಂತ ಮೊದಲೇ ಹೇಳಿರ್ತಾರೆ. ಅವರೇ ನೋಡಿ ಕರ್ಕೊಂಡು ಹೋಗೋದು ಎಲ್ಲ ಮಾಡಿ ಅಂತೂ ಮಗನ್ನ ಒಂದು ಹಂತಕ್ಕೆ ತರ್ತಾರೆ. 10th ಮುಗೀತು. ಆಮೇಲೆ ಅವನು ಕಾಲೇಜ್ ಮೆಟ್ಲು ಹತ್ತಾನೆ. ಅಲ್ಲೂ ಕೂಡ ಒಂದು ಒಳ್ಳೆ ಸ್ಟೂಡೆಂಟಾಗಿ ಒಳ್ಳೆ ಬೇಗ ಬೇಗ ತನ್ನ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡ್ತಾನೆ. ಯಾವ ಸಬ್ಜೆಕ್ಟಲ್ಲೂ ಫೇಲ್ ಅನ್ನೋದೇ ಇಲ್ಲ, ತುಂಬ ಒಳ್ಳೆ ಮಾರ್ಕ್ಸಿಂದನೇ ಪಾಸ್ ಆಗ್ತಾನೆ ಅವನು. ಹೀಗೆ BCom ಮುಗೀತು. BCom ತಗೊಳ್ತಾನೆ. BCom ಮುಗಿದ್ಮೇಲೆ ಅವನಿಗೆ ಅನಿಸುತ್ತೆ, ಅಮ್ಮ ಇಷ್ಟು ಕಷ್ಟಪಟ್ಟು ನನ್ನನ್ನು ಓದಿಸಿದಾಳೆ, ಇನ್ನು ಅಮ್ಮಂಗೆ ರೆಸ್ಟ್ ಕೊಡಬೇಕು, ನಾನು ಕಾಲೇಜಿಗೆ ಹೋಗಲ್ಲ, ಇನ್ನು ಮುಂದೆ ಓದಲ್ಲ, ನಾನು ಜಾಬ್ ಮಾಡಬೇಕು ಅಂತ ಅಮ್ಮಂಗೆ ಹೇಳ್ತಾನೆ. ನಾನು ಜಾಬ್ ಮಾಡ್ತೀನಿ ಅಮ್ಮ ಅಂತ. ನಾನು ಇನ್ನು ಮುಂದೆ ಕಾಲೇಜಿಗೆ ಹೋಗಲ್ಲ ಅಮ್ಮ, ನಾನು ಜಾಬ್ ಮಾಡ್ತೀನಿ, ನೀನು ತುಂಬ ನನಗೋಸ್ಕರ ಕಷ್ಟಪಟ್ಟಿದ್ದೀಯ ಅಮ್ಮ, ಇನ್ನು ರೆಸ್ಟ್ ಮಾಡು ಅಂತ ಹೇಳ್ತಾನೆ. ನೀನು ಎಷ್ಟು ಓದ್ತೀಯೋ, ನಿನಗೆ ಓದಲಿಕ್ಕೆ ಎಷ್ಟು ಇಚ್ಛೆ ಇದೆ ಅದು ಓದು, ನಾನು ನನ್ನ ಚಿಂತೆ ಮಾಡಬೇಡ, ನಾನು ಹೇಗಾದರೂ ನಿನ್ನನ್ನು ಓದಿಸ್ತೀನಿ ಅಂತ ತಾಯಿ ಮತ್ತೆ ಅವನಿಗೆ ಬಲವಂತ ಮಾಡ್ತಾಳೆ. ಅಷ್ಟೆಲ್ಲ ಅಮ್ಮ ಹೇಳಿದ್ಮೇಲೆ ಇವನು ಏನು ಮಾಡ್ತಾನೆ ರಮೇಶ್, ಆಯಿತು ಅಮ್ಮ, ನಾನು ಮುಂದೆ MBA ಮಾಡ್ತೀನಿ ಅಂತ ಹೇಳ್ತಾನೆ. ಆಯಿತು ಆ್ಯಕ್ಚುಲಿ ತಾಯಿಗೆ ಏನೂ ಗೊತ್ತಿರಲ್ಲ, ಅವಳು ಅಷ್ಟೊಂದು ಓದಿದವಳು ಆಗಿರಲ್ಲ. ಹಾಗಾಗಿ MBA ಏನೂ ಗೊತ್ತಿರಲ್ಲ. ಆಯಿತು, ನೀನು ಏನು ಓದಬೇಕು ಅಂತ ಆಸೆ ಇಟ್ಕೊಂಡಿದ್ಯೋ ಅದನ್ನು ಓದು ಅಂತ ಅಮ್ಮ ಹೇಳ್ತಾಳೆ. ಸರಿ ಆಯಿತು, ಇವನು ಬ್ರೈಟ್ ಸ್ಟೂಡೆಂಟ್ ಆಗಿರ್ತಾನಲ್ಲ, ಇವನಿಗೆಲ್ಲ ಸ್ಕಾಲರ್ಶಿಪ್ಪು ಬೇರೆ ಸಿಗುತ್ತೆ, MBAಗೆ ಅಡ್ಮಿಷನ್ ಆಗುತ್ತೆ. MBA ಮುಗಿತಾ ಇದ್ದಂಗೆ ಅವನಿಗೆ ಒಂದು ದೊಡ್ಡ ಕಂಪ್ನಿದು ಆಫರ್ ಬರುತ್ತೆ ಜಾಬಿಂದು. ಅದು ಆದರೆ ಆ ಕಂಪ್ನಿ ಫಾರಿನ್ ಕಂಪ್ನಿ ಆಗಿರುತ್ತೆ. ಅವನಿಗೆ ಫಾರಿನಿಗೆ ಹೋಗಿ ಜಾಬ್ ಮಾಡಬೇಕಾಗುತ್ತೆ. ಅವನು ಖುಷಿನೂ ಆಗ್ತಾನೆ ಒಂದ್ಸರಿ ಒಂದ್ಸರಿ, ಅಯ್ಯೋ ಅಮ್ಮನ ಬಿಟ್ಟು ಹೇಗೆ ಹೋಗಲಿ, ಅಮ್ಮಂಗೆ ಹೇಗೆ ಹೇಳೋದು ಅಂತ ಯೋಚನೆ ಮಾಡಿಕೊಂಡು ನಾನು ಬರಲ್ಲ ಅಂತ ಅಕ್ಸೆಪ್ಟ್ ಮಾಡಲ್ಲ. ಆಮೇಲೆ ಅಮ್ಮಂಗೆ ಮನೆಗೆ ಬಂದು ಹೇಳ್ತಾನೆ, ಅಮ್ಮ ನನಗೆ ಒಂದು ಫಾರಿನ್ ಅಂದರೆ ವಿದೇಶಿ ಕಂಪ್ನಿಯಲ್ಲಿ ನನಗೊಂದು ಜಾಬ್ ಆಫರ್ ಬಂದಿದೆ, ತುಂಬ ಒಳ್ಳೆ ಕಂಪ್ನಿ, ಒಳ್ಳೆ ಸಂಬಳ ಕೊಡ್ತಾರೆ, ಆದರೆ ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಾನೆ ಅವನು. ತಾಯಿ ಹೇಳ್ತಾಳೆ, ಇಲ್ಲ ನೀನು ಒಳ್ಳೆ ಕಂಪ್ನಿ, ವಿದೇಶದಲ್ಲಿ ಕಂಪ್ನಿ ಜಾಬ್ ಸಿಕ್ಕಿದೆ ಅಂದರೆ ನೀನು ಹೋಗಲೇಬೇಕು, ನನ್ನ ಯೋಚನೆ ಮಾಡಬೇಡ, ಈಗೇನು ಈಗಿನ ಕಾಲದಲ್ಲಿ ಮೊಬೈಲ್ ಇದೆಯಲ್ಲ, ಮೊಬೈಲಲ್ಲಿ ವೀಡಿಯೋ ಕಾಲಲ್ಲಿ ಮಾತಾಡಿದ್ರೆ ಆಯಿತು, ಒಂದು ವರ್ಷ ಆಗ್ತಿದ್ದಂಗೆ ನೀನು ಬರ್ತೀಯಲ್ವ ನನ್ನ ನೋಡಲಿಕ್ಕೆ ಅಂತ, ಅದರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ನೀನು ಹೋಗಲೇಬೇಕು ಅಂತ ತಾಯಿ ಬಲವಂತ ಮಾಡ್ತಾಳೆ. ಅಮ್ಮನ ಬಲವಂತಕ್ಕೆ ಹೋಗ್ತಾನೆ ಅವನು. ಆಯಿತು ಅಂತ ಜಾಬ್ ಆಫರ್ ಅಕ್ಸೆಪ್ಟ್ ಮಾಡಿಕೊಂಡು ರೆಡಿ ಆಗ್ತಾನೆ. ಇನ್ನೇನು ಫಾರಿನಿಗೆ ಹೋಗೋ ದಿನ ಬಂದೇ ಬಿಡ್ತು. ಅಮ್ಮಂಗೆ ಒಂದು ರೀತಿಲಿ ಒಂದು ಸರಿ ತುಂಬ ಖುಷಿನೂ ಆಗುತ್ತೆ, ಒಂದು ಸರಿ ತುಂಬ ಬೇಜಾರಾಗುತ್ತೆ. ಅಯ್ಯೋ ನನ್ನ ಮಗ ನನ್ನಿಂದ ದೂರ ಹೋಗ್ತಾ ಇದ್ದಾನಲ್ಲ, ಇಷ್ಟು ದಿನ ಯಾವತ್ತೂ ನಾನು ಬಿಟ್ಟಿರದೇ ಇದ್ದವನು, ನನ್ನ ಒಂದೇ ಸರಿ ಇಷ್ಟು ದೂರ ಹೋಗ್ತಾ ಇದ್ದಾನಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಆದರೆ ತೋರಿಸ್ಕೊಳ್ಳಲ್ಲ ಅವರು. ತುಂಬ ಖುಷಿಯಿಂದ ಸಂಭ್ರಮದಿಂದ ಎಲ್ಲ ತಯಾರಿ ಮಾಡ್ತಾರೆ, ತಿಂಡಿ ತಿನಿಸುಗಳನ್ನು ಮಾಡ್ತಾರೆ. ಅವರಿಗೆ ಒಂದು ಖುಷಿ, ನನ್ನ ಮಗನಿಗೆ ದೇವರು ಇಷ್ಟು ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟಿದ್ದಾನಲ್ಲ, ನನ್ನದು ಹೇಗಾದರೂ ಆಗುತ್ತೆ, ನನಗೇನು ಮಗ ಚೆನ್ನಾಗಿರಬೇಕು ಅಂತ ಅವ್ರು ತುಂಬ ಖುಷಿಯಿಂದ ಎಲ್ಲ ತಯಾರಿನೂ ಮಾಡ್ತಾರೆ. ಇಡೀ ಊರವರಿಗೆಲ್ಲ ಬಂದ್ಕೊಂಡು ಖುಷಿಯಿಂದ ಸ್ವೀಟನ್ನು ಹಂಚುತ್ತಾರೆ, ನನ್ನ ಮಗ ವಿದೇಶಕ್ಕೆ ಹೋಗ್ತಾ ಇದ್ದಾನೆ ಅಂತ. ಅವರಂತೂ ಸಂಭ್ರಮನೇ ಸಂಭ್ರಮ, ನಿದ್ದೆನೇ ಮಾಡಲ್ಲ ಅಷ್ಟು ಖುಷಿಯಿಂದ. ಆದರೆ ಅವರಿಗೆ ಒಂದು ಸ್ವಲ್ಪ ಒಳಗಡೆ ದುಃಖನೂ ಇರುತ್ತೆ, ನನ್ನ ಮಗ ವಿದೇಶಕ್ಕೆ ಹೋಗಿಬಿಟ್ರೆ ನಾನು ಹೆಂಗೆ ಅವನು ಬಿಟ್ಟಿರೋದು ಅಂತ. ಆದರೂ ಅವರು ಏನೂ ತೋರಿಸ್ಕೊಳ್ಳಲ್ಲ ಮಗನಿಗಾಗಿ ಅವರು. ರಮೇಶ್ ಕೂಡ ಅವನಿಗೂ ಮನಸ್ಸಿರಲ್ಲ, ಅಮ್ಮನ ಬಿಟ್ಟು ಹೋಗಬೇಕಲ್ಲ, ಹೇಗೆ ಅಮ್ಮ ಹೇಗೆ ಮಾಡ್ಕೋತಾರೆ, ಒಬ್ಬರೇ ಇರ್ತಾರೆ ಅಂತ ತುಂಬ ಬೇಜಾರಲ್ಲಿ ಮನಸ್ಸಿಲ್ಲದೆ ಮನಸ್ಸಲ್ಲಿ ಆದರೂ ಹೋಗ್ತಾನೆ. ಹೋಗೋ ತಯಾರಿ ಮಾಡಿಕೊಂಡು ಬೇಗ ಬೇಗ ವಿದೇಶಕ್ಕೆ ತನ್ನ ಪ್ರಯಾಣ ಬೆಳೆಸ್ತಾನೆ. ಅಮ್ಮ ಮಗ ಹೋಗುವಾಗ ತುಂಬ ಕಣ್ಣೀರು ಹಾಕ್ತಾರೆ, ಇವನಿಗೂ ತುಂಬ ಕಣ್ಣೀರು ಬರುತ್ತೆ, ಅಳು ಅಳು ಬರುತ್ತೆ. ನಾನು ಅಮ್ಮ ಹೋಗಲ್ಲ ಹೋಗಲ್ಲ ಅಂತಂದರೂ ನೀನು ಕಳಿಸ್ತಾ ಇದ್ದೀಯಾ ಅಂತ. ಆದರೂ ಇಲ್ಲ, ಹೋಗಲೇಬೇಕು ನೀನು ಅಂತ ಹಠ ಹಿಡಿದು ಅವ್ರು ಕಳಿಸ್ತಾರೆ. ಆಮೇಲೆ ಹಾಗೆ ಅಲ್ವಾ ಫ್ರೆಂಡ್ಸ್, ತಂದೆ ತಾಯಿಯಂದಿರು ತಮ್ಮ ಮಕ್ಕಳಿಗೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರ್ತಾರೆ. ತಮಗೆ ಎಷ್ಟೇ ಕಷ್ಟ ಆದರೂ ತಮ್ಮ ಮಕ್ಕಳು ಖುಷಿಯಿಂದ ಇರಬೇಕು, ಅವ್ರಿಗೆ ಚೆನ್ನಾಗಿ ಎಜುಕೇಷನ್ ಕೊಡಬೇಕು, ಅವರು ಚೆನ್ನಾಗಿರಬೇಕು ಅಂತ ಅವರು ತಮ್ಮ ಕಷ್ಟ ಎಷ್ಟೇ ಇದ್ರೂ ಅದನ್ನೆಲ್ಲ ಸೈಡಿಟ್ಟು ತಮ್ಮ ತಮ್ಮ ಖುಷಿಯನ್ನು ಬಲಿದಾನ ಮಾಡಿ ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ತಾರೆ ಫ್ರೆಂಡ್ಸ್. ಅವರಿಗೆ ಎಜುಕೇಷನ್ ಕೊಡಬೇಕು ಅಂತ ಎಷ್ಟು ಕಷ್ಟಪಡ್ತಾರೆ ಅಲ್ವಾ. ರಮೇಶ್ ಫಾರಿನ್ನಿಗೆ ಹೋಗಿದ್ದು ಆಯಿತು, ಜಾಬಿಗೆ ಜಾಯಿನ್ ಆಗಿದ್ದು ಆಯಿತು. ಮುಂದಿನ ಭಾಗವನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನೀವು ಈ ಕತೆ, ನಂದು ಸ್ಟೋರಿ, ನನ್ನದೇ ಸ್ವಂತ ರಚಿತ ಸ್ಟೋರಿ ಹೇಗನ್ನಿಸ್ತು ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹೇಗನ್ನಿಸ್ತು ಅಂತ ಹೇಳಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಭಾಗದೊಂದಿಗೆ. ನಾಳೆ ಮತ್ತೆ ಬರ್ತೀನಿ. Thank you.